ನಮಸ್ಕಾರ Karnataka, welcome back to K twenty MotoZ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಬಗೀರನಲ್ಲಿ ಒಂದು ಸಣ್ಣ modification ಮಾಡೋಣ ಅಂತ. ಸೊ ಇಲ್ಲಿ ನೋಡಿ, ನಮ್ಮ ಎನ್ ಎಸ್ ಟು ಹಂಡ್ರೆಡಲ್ಲಿ ಸೊ ಚೈನ್ ಸ್ಪ್ರಾಕೆಟಿಂದ ಕವರ್ ಇದೆ ಆಯಿತಾ. ಇದು ಏನಕ್ಕೆ ಅಂದರೆ ಧೂಳು ಡಸ್ಟ್ ಎಲ್ಲ ಇಲ್ಲಿಂದ ಹೋಗಬಾರ್ದಂತ ಒಳಗೆ. ಸೊ ಪ್ರೊಟೆಕ್ಟರ್ ಆಯಿತಾ ಇದು. ಇದನ್ನು ಟ್ರಾನ್ಸ್ಪರೆಂಟ್ ಮಾಡೋಣ ಆಯಿತಾ. ಟ್ರಾನ್ಸ್ಪರೆಂಟ್ ಮಾಡಿ ಸ್ವಲ್ಪ ಸ್ಟೈಲಾಗಿ ಮಾಡೋಣ. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ಫಸ್ಟು ಇದನ್ನೆಲ್ಲ ರಿಮೂವ್ ಮಾಡಿ, ಸೊ ಅದ್ರ ಮೇಲೆ ಒಂದು Transparent Sheet ಬರುತ್ತೆ, ಗ್ಲಾಸ್ ಶೀಟ್ ಥರ. ಸೊ ಅದನ್ನು ರಿಪ್ಲೇಸ್ ಮಾಡಬೇಕು. ಬನ್ನಿ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗಾಯ್ಸ್, ಇಲ್ಲಿ ನೋಡಿ, ಫಸ್ಟು ಇದನ್ನು ರಿಮೂವ್ ಮಾಡ್ಕೋಬೇಕು. ಇದನ್ನು ರಿಮೂವ್ ಮಾಡಲಿಕ್ಕೆ ಇದೊಂದು ಟೀ ಹ್ಯಾಂಡ್ಲ್ ಬೇಕು, ಮತ್ತು ಇಲ್ಲ ಟೀ ಬಾಕ್ಸ್ ಆಗುತ್ತೆ. ಸೊ ನಾರ್ಮಲ್ ಸ್ಪಾನರಲ್ಲಿ ತೆಗಿಲಿಕ್ಕಾಗಲ್ಲ. ಬೋಲ್ಟೆಲ್ಲ ಮುಟ್ಟುದಲ್ಲ ಎಬ್ಬಿ ಬಿಸಿ ಒಕ್ಕತ್ತು. ಇಲ್ಲಿ ನೋಡಿ ಮಡ್ಡಿ ಥರ ನಿಂತಿದೆ ಎಲ್ಲ. ಯಪ್ಪ, ಇದೆಂತ ಮಾರ ಇದು. ಇದು ಆ್ಯಕ್ಚುಲಿ ಇದಕ್ಕೆ ಹಾಕಿರೋದು ಇದು ಚೈನ್ ಲೂಬ್ ಲೂಬ್ ಪೂರ ಇಲ್ಲೇ ಕಣಿ. ಎಂತ ಕ್ಲೀನಾಗಿ ತೋರ್ಕರೆ. ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಳಕ್ಕೆ, ಇದು ಕ್ಲೀನ್ ಇಲ್ಲಾಂದರೆ ಇದು ಮಾಡ್ಕೊಂಡು ವೇಸ್ಟ್. ಮತ್ತು ನಾವು ಇದು ಎಂತ ಮಾಡ್ರು ಇತ್ತಲ್ಲ, ಈ ಧೂಳು ರೋಡಿಗೆ ಇದು ಹಿಂಗೆ ಹಾಪದೆ. ಫಸ್ಟ್ ಇಲ್ಲಿ ಕಾಣಿ ಗೈಸ್, ಇದನ್ನು ತೊಳ್ಕಣಿಲ್ಲ ಆಯ್ಕೆ ಮಾಡಿ. ಈಗ ನೋಡಿ ಕ್ಲೀನ್ ಆಯಿತು. ಸೊ ಇದನ್ನು ಈ ರೇಂಜಿಗೆ ಕಟ್ ಮಾಡಿ. ಇಲ್ಲೊಂದು ಶೇಪ್ ಇದೆಯಲ್ಲ, ಇಲ್ಲಿ ನೋಡಿ ಒಳಗಡೆ ಹೋಗಿದೆಯಲ್ಲ, ಈ ಶೇಪ್ಗೆ ಕಟ್ ಮಾಡಿ ಇದನ್ನು ಇಲ್ಲಿಗೆ. ಇಲ್ಲಿ ನೋಡಿ, ಇಲ್ಲಿ ಬೆರಳು ತೋರಿಸ್ತಿದ್ದಾನಲ್ಲ, ಇದೇ ಲೆಕ್ಕದಲ್ಲಿ ಕಟ್ ಮಾಡಿ, ಆವಾಗ ಕರೆಕ್ಟ್ ಆಗುತ್ತೆ ಆಯಿತಾ. ಸೊ ಅದಕ್ಕಿಂತ ಮುಂಚೆ ಬನ್ನಿ ಫಸ್ಟ್ ಕಟ್ ಮಾಡೋಣ ಕರೆಕ್ಟ್ ಶೇಪಿಗೆ. ಸೊ ಕಟ್ ಮಾಡಲಿಕ್ಕೆ ಮಿಷನು ಇಲ್ಲ ಎಕ್ಸಾರ್ ಬ್ಲೇಡ್ ಏನಾದರೂ ಯೂಸ್ ಮಾಡಿ. ಸೊ ನಿಮ್ಮ ಹತ್ರ ಏನಿದೆ ಅದರಲ್ಲಿ ಯೂಸ್ ಮಾಡಿ. ನೆಕ್ಸ್ಟ್ ಗೈಸ್ ನೋಡಿ, ಇದೇ Transparent Sheet ನೋಡಿ. ಸೊ ಎರಡು ಕಡೆಯೂ ತೆಗೀಲಿಕ್ಕೆ ಉಂಟು, ಇದು ಒತ್ತಲಿಕ್ಕೆ. ಅದಾದಮೇಲೆ ಟ್ರಾನ್ಸ್ಪರೆಂಟ್ ಆಗುತ್ತೆ. ಸೈಜ್ ಇದೆ ನೋಡಿ, ಇಲ್ಲಿ ಕಟ್ ಮಾಡಿರ್ತೀರಲ್ಲ, ಸೊ ಇಲ್ಲಿಲ್ಲಿಗೆ ಒಳಗೆ ಇದಕ್ಕೆ ಟಚ್ ಆಗೋ ಲೆಕ್ಕದಲ್ಲೇ ಕಟ್ ಮಾಡ್ಕೊಳ್ಳಿ ಆಯಿತಾ. ಆವಾಗ ಗ್ರಿಪ್ ಜಾಸ್ತಿ ಇರುತ್ತೆ. ಕರೆಕ್ಟಾಗಿ ಇಟ್ಟು ನೋಡಿ ಎಷ್ಟು ಕಟ್ ಮಾಡಬೇಕಂತ. ಅದಾದಮೇಲೆ ಒಂದು ಹೊರಗಿಂದ ಮಾರ್ಕ್ ಹಾಕಿ. ಸೊ ಆ ಮಾರ್ಕಿಂದ ಒಂದು ಇಷ್ಟು ಡಿಸ್ಟೆನ್ಸ್ ನೋಡಿ, ಇಷ್ಟು ಇಲ್ಲಿ ಕೈಯಲ್ಲಿ ತೋರಿಸ್ತಿದೆ ನೋಡಿ, ಇಷ್ಟು ಒಳಗಿಂದ ಮತ್ತೆ ಪುನಃ ಅದರಲ್ಲೇ ಮಾರ್ಕ್ ಮಾಡಿ, ಆವಾಗ ಕರೆಕ್ಟ್ ಅಳತಿಗೆ ಬರುತ್ತೆ. ಸೊ ಮಾಡಿ ತೋರಿಸ್ತೀನಿ. ಸೊ ಕರೆಕ್ಟಾಗಿ ಇಲ್ಲಿ ನೋಡಿ, ಅದರ ಒಂದು ಸೈಡಿಗೆ ಕರೆಕ್ಟಾಗಿ ಇಲ್ಲಿ ಇಟ್ಕೊಳ್ಳಿ ಹಿಂಗೆ ಮಾರ್ಕ್ಗೆ ನೋಡಿ, ಕಾರ್ನರ್ ಟು ಕಾರ್ನರ್. ಸೊ ಅದಾದಮೇಲೆ ಒಂದು ಮಾರ್ಕರ್ ತಗೊಂಡು ಸೊ ಇವಾಗ ಒಂದು ಅಚ್ಚು ಬಂದಿದೆ ನೋಡಿ ಇಲ್ಲಿ. ಇಲ್ಲೆಲ್ಲ ಮಾರ್ಕಿಂಗ್ ಒಳಗಡೆ ಬರುತ್ತೆ, ಅಂದರೆ ಇಲ್ಲೊಂದು ಸ್ವಲ್ಪ ಈ ಥರ ಶೇಪ್ ಬರುತ್ತೆ. ಸೊ ನಮ್ಮ ಶೇಪೆಲ್ಲ ಬೇಡ, ನಾವು ಕರೆಕ್ಟಾಗಿ ಶೇಪ್ ಒಳಗಡೆಯಿಂದನೇ ಕಟಿಂಗ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಮಾರ್ಕ್ ಮಾಡಿ. ಬನ್ನಿ, ಫಸ್ಟು ಇದನ್ನು ಕಟ್ ಮಾಡ್ಕೊಳ್ಳಿ ಇಲ್ಲಿಗೆ. ಸೊ ಅದಾದಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿ ಎರಡು ಕಡೆನೂ. ಸೊ ಇಲ್ಲಿ ನೋಡಿ ಗೈಸ್, ಎರಡನ್ನೂ ಕಟ್ ಮಾಡ್ಕೊಂಡು ಆಯ್ತು. ಈಗ ಕಣಿ ಕರೆಕ್ಟ್ ಶೇಪಿಗೆ ಕಟ್ ಮಾಡ್ಕೊಂಡಿದೆ. ಇದನ್ನು ಹಂಗೆ ಹೆಂಗೆ ಮಾರ್ಕ್ ಮಾಡ್ಕೊಂಡಿದೆ ಹಾಗೆ ಕಟ್ ಮಾಡ್ಕೊಂಡಿದೆ. ಇಲ್ಲಿ ಕಣಿ, ಇದೇ ಥರ ಕಟ್ ಮಾಡ್ಕೊಂಡು ಆದ್ಮೇಲೆ ಕರೆಕ್ಟ್ ಇಟ್ಟು ಅಲ್ಲಿ ಎಲ್ಲನ್ನು ಒಂದು ಮೂರೇನೋ ಹೋಲ್ ಮಾಡಿ ಕರೆಕ್ಟಲ್ಲಿ ಸ್ಕ್ರೂ ಹಾಕಿ. ಈಗ ಬನ್ನಿ ಫಸ್ಟ್ ಅದು ಮಾಡುವ. ಸೊ ಇಲ್ಲಿ ಮೂರು ಮಾರ್ಕ್ ನೋಡ್ಕೊಂಡಿದ್ದು ನೋಡಿ ಮಾರ್ಕು. ಸೊ ಇದು ಸ್ವಲ್ಪ ಇತ್ತಿದ್ದು ಬಂದರೆ ತೊಂದರೆ ಇಲ್ಲ, ಆಯಿತಾ. ಸೆಕೆಂಡ್ ಒಂದು ಹೀಗೆ. ಸೊ ಹಿಂಗೆ ಹಾಕಿಂತ ಮುಂಚೆ ಫಸ್ಟ್ ಮಾರ್ಕ್ ಮಾಡ್ಕೊಂಡು ಕ್ಲೀನ್ ಮಾಡಿ ಆಯಿತಾ. ಮಾರ್ಕ್ ಹಾಕಿಂತ ಮುಂಚೆ ಕರೆಕ್ಟಾಗಿ ಹೋಲ್ ಮಾಡಿ. ಇವಾಗ ಗೈಸ್, ಇವಾಗ ಕರೆಕ್ಟಾಗಿ ಹೋಲ್ ಆಗಿದೆ. ಸೊ ಇನ್ನೇನು ಕೆಲಸ ಇಲ್ಲ ನೋಡಿ, ಕರೆಕ್ಟಾಗಿ ಹೀಗೆ ಇಡಬೇಕಲ್ಲ. ಹೀಗೆ ಇಟ್ಟು ಹಾಕ್ಲಿಕ್ಕಿಂತ ಮುಂಚೆ ಇದೊಂದು ಲೇಯರ್ ಒಚ್ಚಬೇಕು. ಸೊ ನಿಮಗೆ ಅದಕ್ಕೆ ಸ್ಕ್ರೂ ನೋಡಿ, ನಾನು ಇದನ್ನು ತಂದಿದ್ದೀನಿ, ಇಷ್ಟು ಉದ್ದ ಆಗುತ್ತೆ. ಸೊ ಇದನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಶಾರ್ಟ್ ಸೈಜಲ್ಲಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು, ನನಗೆ ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಇದು ಲಾಂಗ್ ಬಂದಿದೆ ಇಲ್ಲಿ ನೋಡಿ. ಇವಾಗ ಹಾಕ್ತೀನಿ ನೋಡಿ, ತೋರಿಸ್ತೀನಿ. ಅದು ಅಲ್ಲಿಗೆ ಅಲ್ಲಿಗಾದರೆ ಪರ್ಫೆಕ್ಟ್, ಇಲ್ಲಾಂದರೆ ಒಳಗಡೆ ಹೊಡೆಯೋ ಚಾನ್ಸಸ್ ಎಲ್ಲಿಲ್ಲ. ಬಟ್ ನೋಡಿ, ಸೊ ಇಷ್ಟು ಟೈಟ್ ಆದಮೇಲೆ ಕಟಿಂಗ್ ಬರುತ್ತೆ ನೋಡಿ. ಇಲ್ಲಿ ಈ ಮಾರ್ಕಿಗೆ ಕಟಿಂಗ್ ಆಗಬೇಕು, ಇಷ್ಟು ಮಾರ್ಕಿಗೆ ಎಲ್ಲದರಲ್ಲೂ ಮೂರನ್ನು ಅಷ್ಟು ಕಟ್ ಮಾಡ್ಕೊಳ್ಳೋಣ. ಸೊ ಎಲ್ಲ ಕಟ್ ಮಾಡ್ಕೊಂಡಿದ್ದೆ ಇಲ್ಲಿ ನೋಡಿ ಗೈಸ್. ಇವಾಗ ಹಾಕಿ ನೋಡೋಣ ಫಸ್ಟು ಸೈಜ್ ಕರೆಕ್ಟ್ ಆಗುತ್ತಾ ಅಂತ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಲೇಯರ್ ತೆಕ್ಕೊಳ್ಳಿ ಇದನ್ನ, ಆಯಿತಾ. ಮತ್ತೇನಿಲ್ಲ, ಮುಗ್ದೋಯ್ತು ತೆಗೆದ್ರ ಮೇಲೆ. ಸೊ ತೆಕ್ಕೊಂಡಾದ್ಮೇಲೆ ಹಿಂಗಿಡಿ. ಸೊ ಎಲ್ಲದನ್ನೂ ಹಾಯ್ಕಂತ ಹೋಯ್ನಿ. ಸೊ ಇವಾಗ ಫುಲ್ಲು ಟೈಟ್ ಮಾಡ್ಕೊಳ್ಳಿ. ಸೊ ಫುಲ್ ಟೈಟ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ ನೋಡಿ, ಕರೆಕ್ಟಾಗಿ ಕೂಗುತ್ತೆ. ಫಸ್ಟ್ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ ಗೈಸ್, ಆಗಿದೆ ಟ್ರಾನ್ಸ್ಪರೆಂಟ್. ಸೊ ಇದನ್ನ ಇನ್ನು ಇವಾಗ ಗಾಡೀಲಿ ಇನ್ಸ್ಟಾಲ್ ಮಾಡೋಣ. ಇವಾಗ ಗಂಟೆ ಎಷ್ಟಾಯಿತು? ಐದು ಕಾಲು ಅಷ್ಟೇ ಗೈಸ್. ಸೊ ಮೇಲೆ ನೋಡಿ, ಮಳೆ ಬರೋ ಚಾನ್ಸ್ ಆಫ್ಟರ್ ಲಾಂಗ್ ಟೈಮ್. ಮಳೆ ಬರ್ತದೆ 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 ಅಂದರೆ ಎಲ್ಲ ಬದಲು ಬಂತು. kundapura ದಾಗ ಒಂದು ಮಳೆ ಬಪ್ಪ ಇದ ಇಲ್ಲ, ಅಂತೂ ಇಂತೂ ನಮ್ಮ ಬದಿಗೂ ಮಳೆ ಬಂತು ಅಂದಳಿ ಆಯ್ತು. ಇವತ್ತು ಬತ್ತೇನೋ ಗೊತ್ತಿಲ್ಲ. ಸೊ ಇದು ನೋಡಿ ಆಗಿದೆ, ಹೆಂಗಾಗಿದೆ ನೋಡಿ. ಸೊ ಸ್ವಲ್ಪ ಮಳೆ ಕತ್ಲೆ ಆಯಿತು, ವಿಡಿಯೋ ಕ್ವಾಲಿಟಿನೂ ಆಯ್ತು. ಇವಾಗ ಕತ್ಲೆ ಐತೆ ಇಲ್ವಾ, ಹಂಗಾಯ್ತು ಕಾಣಿ. ಇದೀಗ ಇದನ್ನು ಜಸ್ಟ್ ಇನ್ನು ಇನ್ಸ್ಟಾಲ್ ಮಾಡೋದಷ್ಟೇ. ಹಾಗೆ ಹಾಕರ್ಸೈ ಕಾಣಿ, ಹಾಗೆ ಪಾಶ್ ಆಯ್ತಲ್ಲ ಮನೆಗೆ, ಚಂದ ಆಯ್ತು. ಇವಾಗ ಎಷ್ಟಾರು ಟ್ರಾನ್ಸ್ಪರೆಂಟ್ ಐತೆ ಇಲ್ಲಿ. ಇನ್ನೆಲ್ಲ ಹಾಗೆ ಹಾಕಿ ಸಾಕು, ಆಯ್ತು ಕಣಿ. ಅಂತೂ ಅಂತೂ ಇಂತೂ ಕೆಲಸ ಮುಗೀತು. ಸೊ ಇವಾಗ ನೋಡಿ ಮಳೆ ಬರೋ ಚಾನ್ಸ್ ಇದೆ. ಸೊ ಫೈನಲಿ ಗೈಸ್ ವರ್ಕ್ ಆಗಿದೆ ಇಲ್ಲಿ ನೋಡಿ. ಸೊ ಸ್ವಲ್ಪ ಧೂಳು ನಿಂತಿದೆ. ಸೊ ಮಳೆ ಬಂದಿರೋದಲ್ಲ, ಒಳಗಡೆ ಒಂದ್ಸಲಿ ಮೂವ್ ಮಾಡಿದೆ ಗಾಡಿ, ಅದಕ್ಕೋಸ್ಕರ ಒಳಗಡೆ ಸ್ವಲ್ಪ ಡಸ್ಟ್ ಹೋಗಿದೆ. ತೊಂದರೆ ಇಲ್ಲ, ಬಟ್ ಕ್ಲೀನ್ ಮಾಡ್ಬೋದು. ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಫೈನಲಿ ಈ ಥರ ಆಗಿದೆ, ನಿಮ್ಗೆ ಈ ಥರ ಔಟ್ಪುಟ್ ಸಿಗುತ್ತೆ. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.